ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to RichStars YouTube channel. ನಾವು ನಾನು ನಿಮ್ಮ Astro ನ್ಯೂಮರಾಲಜಿಸ್ಟ್ Radhashree. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸ್ವಲ್ಪ ವಿಭಿನ್ನವಾಗಿ, ಸೊ ಬೇಸಿಕ್ಗಿಂತ ಒಂದು ಹೈಯರ್ ಲೆವೆಲ್, ಹೈಯರ್ಗಿಂತ ಆಕ್ಚುಲಿ ನೆಕ್ಸ್ಟ್ ಲೆವೆಲ್ ಇದು, ಒಂದು ಚಾರ್ಟ್ ನಿಮಗೆ ಕೆಲವೊಂದು ಹಿಂಟ್ಗಳನ್ನ ಕೊಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಕ್ ಆಗುವಷ್ಟು ಮಾತ್ರ ಹೇಳಕ್ಕೆ ಟ್ರೈ ಮಾಡ್ತೀನಿ. ಬಟ್ ನೀವೇನಾದರೂ ಅಸ್ಟ್ರಾಲಜರ್ಸ್ ಆಗಿದ್ರೆ ನಿಮಗೆ ಹೊಳ ಒಳಗಿರುವಂತಹ ಸೀಕ್ರೆಟ್ಗಳ ಅರ್ಥ ಆಗುತ್ತೆ. ಅಂಡ್ ಅಗೇನ್ ಎಲ್ಲರಿಗೂ ಅರ್ಥ ಆಗ್ಬೇಕು ಅನ್ನೋದು ರೂಲ್ ಇಲ್ಲ. ಸೊ ಬನ್ನಿ, ತಂದೆ ತಾಯಿ ಮಾಡೋ ತಪ್ಪಿಂದ ಮಕ್ಕಳು ಹೇಗೆ ಸಫರ್ ಪಡ್ತಾರೆ ಅಥವಾ ಅವರ ಒಂದು ಲೀನಿಯೇಜ್, ಅವರ ಒಂದು ವಂಶವೃಕ್ಷ ಹೇಗೆ ಸಮಸ್ಯೆಗಳಿಗೆ ಒಳಗಾಗುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡೋಣ. ನಾನಿಲ್ಲಿ ಡೇಟ್ ಆಫ್ ಬರ್ತ್ ಮಾತ್ರ ಕೊಡ್ತೀನಿ, ಟೈಮಿಂಗ್ಸ್ ಕೊಡೋದಿಲ್ಲ ನಿಮ್ಗೆ. ಆ, ಲಗ್ನ ಸೊ ಎರಡು ಡಿಗ್ರಿ ಲಗ್ನ, ಸೊ ತುಲಾ ಲಗ್ನ, ಲಗ್ನ ಮಾತ್ರ ಡಿಗ್ರಿ ಕೊಡ್ತೀನಿ ಅಷ್ಟೇನೆ. ಯಾಕೆ ಕೊಡ್ತಾ ಇಲ್ಲ ಟೈಮಿಂಗ್ಸು ಪ್ಲೇಸ್ ಆಫ್ ಬರ್ತು ಅಂದ್ರೆ, ಈ ವಿಡಿಯೋ ಏನಾದ್ರೂ ಕೆಲವರು ನೋಡಿದ್ರೆ ಹರ್ಟ್ ಆಗುತ್ತೆ ಅವ್ರಿಗೆ. ಸೊ ಅದಕ್ಕೆ ನಾನು ಕೊಡ್ತಾ ಇಲ್ಲ. ಅಂದ್ರೆ ಕ್ಲೈಂಟೇನೆ, ಬಟ್ ಎನಿವೇ ನನ್ನ ಕ್ಲೈಂಟ್ಸ್ ಎಲ್ಲ ಯೂಟ್ಯೂಬ್ ನೋಡಿನೇ ಬರ್ತಾರಲ್ಲ, ಸೊ ಹಾಗಾಗಿ ಇದು ಅವ್ರದ್ದೇ ಜಾತಕ ಅಂತ ಗೊತ್ತಾಗ ಸ್ವಲ್ಪ ಹರ್ಟ್ ಆಗುತ್ತೆ. ಸೊ ಬೇಡ, ಅವ್ರಿಗೆ ಹರ್ಟ್ ಮಾಡೋದು ಬೇಡ. ಹಾಗಾಗಿ ಡೇಟ್ ಆಫ್ ಬರ್ತ್ ಕೊಟ್ರೆ ಗೊತ್ತಾಗಲ್ವಾ, ಡೇಟ್ ಆಫ್ ಬರ್ತ್ ಕೊಟ್ರೆ ಗೊತ್ತಾಗಲ್ಲ. ಯಾಕಂತ ಹೇಳಿದ್ರೆ ಆ ದಿನದಲ್ಲಿ ತುಂಬಾ ಜನನೇ ಹುಟ್ಟಿರ್ತಾರೆ. ಸೊ ಹಾಗಾಗಿ ಬನ್ನಿ. ಸೊ ನೀವೇನಾದ್ರೂ ಮೊದಲೇ ಬಾರಿ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಹಾಗೆ ನ್ಯೂಮರಾಲಜಿ ಕ್ಲಾಸಸ್ ಕಲ್ತಿರುವಂತವ್ರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಪ್ರತಿ ಸಾರಿ ನಾನು ಹೇಳ್ತಾ ಇರ್ತೀನಿ, ಎನಿಥಿಂಗ್ ಎಂಡಿಂಗ್ ವಿತ್ ಝೀರೋ ಅಥವಾ ಗ್ರಾಫ್ ಕೆಳಗಡೆ ಹೋದ್ರೆ ಸೊ it's not good ಅಂತ ಹೇಳಿ. ಲೈಫ್ ಅಲ್ಲಿ ಒಂದು ಗ್ರಾಫ್ ಅನ್ನೋದು ಇರುತ್ತೆ, ಲೈಫ್ ಗ್ರಾಫ್ ಅಂತ ಹೇಳಿ. ಸೊ ಅದು ಏನು ಅದೆಲ್ಲ ನಾವು ನ್ಯೂಮರಾಲಜಿ ಕ್ಲಾಸಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಸೊ ಈ ಪ್ಲಾಟ್ಫಾರ್ಮ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ನಾನಿಲ್ಲಿ ನಿಮ್ಗೆ ಮೂರು ವಿಚಾರ ಹೇಳ್ತೀನಿ. ನಂಬರ್ ಒನ್ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ಜನಕ್ಕೆ ಶುಕ್ರ ಮಹಾದಶ ನಡೀತಾ ಇರುತ್ತೆ. ವೀನಸ್ ಅಂತ ಬರಿತೀನಿ ಇಲ್ಲಿ. ತುಂಬಾ ಜನಕ್ಕೆ ಶುಕ್ರ ಮಹಾದಶ ನಡೀತಾ ಇರುತ್ತೆ. ಎಲ್ಲಿ ಜಾತಕ ಕೇಳಿದ್ರು ತುಂಬಾ ಚೆನ್ನಾಗಿದೆ, ಎಕ್ಸಲೆಂಟ್, ಡೈಮಂಡ್ ಹಾಕಿ ಅಂತ ಹೇಳ್ತಾರೆ. ಇನ್ ಕೆಲವರಿಗೆ ನಂಬರ್ ಟೂ ಗುರು ಮಹಾದಶ ನಡೀತಾ ಇರುತ್ತೆ, ಜುಪಿಟರ್ ಮಹಾದಶ. ಓ ಗುರು ಮಹಾದಶ ಎಕ್ಸಲೆಂಟ್, ಎಲ್ಲಾ ಕಡೆ ಜಾತಕ ತೋರಿಸಿದ್ದಾರೆ, ತುಂಬಾ ಚೆನ್ನಾಗಿದೆ, ಎಲ್ಲೋ ಸಫೇರ್ ಹಾಕಿ ಅಂತ ಹೇಳ್ತಾರೆ. ಬಟ್ ನಿಮಗ್ ಗೊತ್ತಾ, ನೈಂಟಿ ಪರ್ಸೆಂಟ್ ಕೇಸಲ್ಲಿ ಹೈಯೆಸ್ಟ್ ಫೇಲ್ ಆಗಿರೋದು ಇದೆರಡೇ ದಶಗಳು. ಚೆಕ್ ಮಾಡ್ಕೊಳ್ಳಿ ಯಾರ್ಯಾರು ಶುಕ್ರ ಮಹಾದಶ ಗುರು ಮಹಾದಶ ನಡೀತಾ ಇರುತ್ತೆ ಅಂತ. ಸಿ ನಾನು ಈ ವಿಡಿಯೋನ ಬರೀ ಡಿ ಒನ್, ಇದು ಡಿ ಒನ್ ಚಾರ್ಟ್, ಓಕೆನಾ, ಅಂದ್ರೆ ಜನ್ಮ ಕುಂಡಲಿ ಡಿ ಒನ್ ಮಾತ್ರ ತಗೊಂಡಿಲ್ಲ, D one, D nine, D twenty four ತಗೊಂಡಿದ್ದೀನಿ. ಅಂದ್ರೆ ಯಾವ ಕಾರಣಕ್ಕೆ ಯಾವ ಕಾರಣಕ್ಕೆ ಮಗುಗೆ ಈ ತರ ಆಯ್ತು ಅಥವಾ ನೀನ್ ಆಗ್ತಾ ಇದೆ ಹೊಂದಿವೆ. ತುಂಬಾ ಜನ ಕೇಳ್ತೀರಲ್ವಾ, ಎಲ್ಲ ಮುಗ್ದೋದ್ಮೇಲೆ ಹೇಳ್ತೀರಾ ಅಸ್ಟ್ರಾಲಜರ್ಸು, ಫಸ್ಟೇ ಹೇಳಕ್ ಆಗೋದಿಲ್ವಾ ಅಂದ್ರೆ, ಡೆಫಿನೆಟ್ಲಿ ಈ ತರ ಜಾತಕಗಳು ಬಂದಿದ್ರೆ ನಾವು ಫಸ್ಟೇ ತಂದೆ ತಾಯಿಗೆ ಹೇಳಿರ್ತೀವಿ. ತಂದೆ ತಾಯಿಗೆ ಇಬ್ರಿಗೂ ಹೇಳಕ್ ಆಗೋದಿಲ್ಲ, ತುಂಬಾ ಸೂಕ್ಷ್ಮವಾದಂತಹ ವಿಚಾರಗಳನ್ನ ಇಬ್ರಲ್ಲಿ ಒಬ್ರಿಗಂತೂ ಹೇಳ್ತೀವಿ, ಯಾರು ಅದನ್ನ ತಡ್ಕೋತಾರೆ ಅವ್ರಿಗೆ. ಸೊ ಅದಕ್ಕೆ ಹೇಳೋದು, ತಂದೆ ತಾಯಿ ಮಾಡೋ ನಿಮ್ಮ ನೀವು ಮಾಡೋ ಕರ್ಮಗಳು ಮಕ್ಕಳಿಗೆ ಹೇಗೆ ಸಫರ್ ಆಗುತ್ತೆ ಮತ್ತೆ ಎಂಟೈರ್ ಫ್ಯಾಮಿಲಿಗೆ ಹೇಗೆ ಸಫರ್ ಆಗುತ್ತೆ ಅಂತ ಹೇಳಿ. ಗುರು ಕೇತು ಶುಕ್ರ, ಮಗುಗೆ ಬರೀ ಹದಿಮೂರು ವರ್ಷ, ಸೂರ್ಯ ಒಂಬತ್ತನೇ ಮನೆ, ಡೆಫಿನೆಟ್ಲಿ ರಿಚ್ ಫ್ಯಾಮಿಲಿನೇ, and Mercury tenth house. Next Kuja Shani, Kuja Shani ಹನ್ನೆರಡನೇ ಮನೆ. ಇದು ಜನ್ಮ ಕುಂಡಲಿ. ಸೊ ನಾನು ಏನೇನ್ ತಗೊಂಡಿದ್ದೀನಿ, D one, D nine, D twenty four ತಗೊಂಡಿದ್ದೀನಿ. ಪೆಂಡಿಂಗ್ ಕರ್ಮ ಕಾನ್ಸೆಪ್ಟ್ ಇರುತ್ತೆ, ಅಂದ್ರೆ ಯಾವ ಕರ್ಮದಿಂದ ಈ ತರ ಆಗುತ್ತೆ ಅಥವಾ ಈ ಈ ಒಂದು ಘಟನೆಗಳು ನಡೆಯುತ್ತೆ ಅಂತ ಹೇಳಿ. ಸೊ ನಾನು ಪೆಂಡಿಂಗ್ ಕರ್ಮನ ಡಿ ಟ್ವೆಂಟಿ ಫೋರ್ ಇಂದ ಅನಾಲಿಸಿಸ್ ಮಾಡಿ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ. ಫಸ್ಟ್ ಆಫ್ ಆಲ್ ಜಾತಕ ನಮ್ಮ ಬಳಿ ಬಂದಾಗ ನಾವು ಅವ್ರಿಗೆ ಥಿಯರಿ ಕೇಳಬಾರ್ದು, ಏನಂತ, ಸೊ ಈ ತರ ಈ ತರ ಅಂತ. ಸ್ನ್ಯಾಪ್ಶಾಟ್ ಪ್ರಿಡಿಕ್ಷನ್. ಈ ಜಾತಕ ನನ್ನ ಬಳಿ ಬಂದಾಗ ನನ್ನ ಪ್ರಶ್ನೆ ಒಂದೇ, ಮಗುಗೆ ತುಂಬಾ ಹೆಲ್ತ್ ಇಶ್ಯೂಸ್ ಇಂದ ಸಫರ್ ಪಡ್ತಿದ್ಯಾ, ಶನಿ ದಶೆ ನಡೀತಾ ಇದೆ, ಓಕೆನಾ, ಮಗು ಹೆಲ್ತ್ ಇಶ್ಯೂಸ್ ಇಂದ ಸಫರ್ ಪಡ್ತಾ ಇದೆಯಾ, ನಂಬರ್ ಒನ್. ಜಾತಕ ನೋಡಿ ನಾವ್ ಹೇಳ್ಬೇಕು, ಅವರೆಲ್ಲ ಮೇಡಮ್ ನಮ್ಮ ಮಗುಗ್ ಹುಷಾರಿಲ್ಲ ಆ ತರ ಹೇಳೋದಲ್ಲ, ಕ್ಲೈಂಟ್ಗೆ ಅಸ್ಟ್ರಾಲಜರ್ಸ್ ಹೇಳ್ಬೇಕು ಯಾವ ವಿಚಾರವಾಗಿ ನೀವು ಬಂದಿದ್ದೀರಾ ಅಂತ. ಅಂಡ್ ಎಸ್, ಮಗು ಹೆಲ್ತ್ ಇಶ್ಯೂಸ್ ಇಂದ ಸಫರ್ ಪಡ್ತಾ ಇದೆ, eighth standard. And second point ನಾನು ಕೇಳಿದೆ, ಈ ಮಗು ನೀವು ಮದ್ವೆ ಆದ್ಮೇಲೆ ಫೋರ್ ಇಯರ್ಸ್ಗೆ ಹುಟ್ಟಿದೆ ಅಂಡ್ ನೀವು ಇದನ್ನ ಬೇಡಿ ಬೇಡಿ ಅಂದ್ರೆ ತುಂಬಾ ಯಾವ್ದೋ ದೇವ್ರಿಗೆ ಬೇಡಿ ಬೇಡಿ ಮಗು ಹುಟ್ಟಿದೆ ಅಥವಾ ಮಕ್ಳಿಲ್ಲ ಅಂತ ಬೇಡ್ಕೊಂಡಿದ್ದೀರಾ ಅಥವಾ ಇನ್ನೇನೋ ಕಾರಣಕ್ಕೆ ಮಗುನ ಬೇಡಿ ಹುಟ್ಟಿದೆ ಅಂತ, ಇದು ಹೆಣ್ಮಗು. ಎಸ್, ಅವರು ಒಂದು ದೇವಿಗೆ ಹರಕೆ ಹೊತ್ಕೊಂಡಿದ್ದಾರೆ, ಆ ಮಗು ನೀಟಾಗಿ ಅಂದ್ರೆ ಆರೋಗ್ಯವಾಗಿ ಮಗು ಆಚೆ ಬಂದ್ರೆ ನಾವು ಬಲಿ ಕೊಡ್ತೀವಿ ಸಮಥಿಂಗ್ ಏನೋ ಅವ್ರದ್ದೇನ್ ಟ್ರೆಡಿಷನಲ್ ಇರುತ್ತೋ ಅದನ್ನ ಅವರು ಹರಕೆ ಹೊತ್ಕೊಂಡಿದ್ದಾರೆ. ಈಗ ಆಲ್ರೆಡಿ ತರ್ಟೀನ್ ಇಯರ್ಸ್ ಆಯ್ತು, ಓಕೆನಾ. ಇದೆರಡೇ ಪ್ರಶ್ನೆ ನಾನು ಫಸ್ಟ್ ಕೇಳ್ಬೇಕಾಗಿರೋದು ನನ್ ಕಡೆಯಿಂದ. ಎಸ್, ಆನ್ಸರ್ ಸಿಕ್ತು. ಇದನ್ನ ಜನ್ಮ ಕುಂಡಲಿ ನೋಡಿ ಕೇಳಿದ್ರ ಅಂದ್ರೆ ಇಲ್ಲ, ನಾನು ಡಿ ಟ್ವೆಂಟಿ ಫೋರ್ ತಗೊಂಡಿದ್ದೀನಿ, D nine D twenty four. So ಜನ್ಮದಿಂದ ಸ್ಟಾರ್ಟ್ ಆಗಿ ಫೈನಲ್ ಆಗಿ ಡಿ ಟ್ವೆಂಟಿ ಫೋರ್ಗೆ ಅಂದ್ರೆ ಏನ್ ಏನ್ ರೀಸನ್ಗೆ ಇದು ಈ ಕರ್ಮ ಇಷ್ಟೊಂದು ಕರ್ಮ ಅಂತ ಹೇಳಿ ನಾನು ತಗೊಂಡಿರೋದು. ಕ್ಲಿಯರಾ? ನೆಕ್ಸ್ಟ್ ನವಾಂಶದಲ್ಲೂ ಕೂಡ ಅದು ಕನ್ಫರ್ಮ್ ಆಯ್ತು. ಆಮೇಲೆ ಡಿ ಟ್ವೆಂಟಿ ಫೋರ್ ಅಲ್ಲೂ ಕ್ಲಿಯರ್ ಆಗಿದೆ, ಅದು ಇನ್ನೇನ್ ಹೇಳೋ ಅವಶ್ಯಕತೆ ಇಲ್ಲ. ನೀವು ಕೇಳ್ಬೋದು ನನ್ನ, ಈ ಮಗು ನಾಲ್ಕೇ ವರ್ಷಕ್ಕೆ ಯಾಕೆ ಹುಟ್ಟಿದೆ ಅಂತ ನೀವು ಕೇಳ್ಬೋದು ಕೇಳಿದ್ರಿ, ಐದು ವರ್ಷ ಕೇಳ್ಬೋದಾಗಿತ್ತಲ್ವಾ ಅಂತ ಹೇಳಿ. ಅದೇನೆ ಅನುಭವ ಅಥವಾ ಆ ತಾಯಿ ಜನನಿ ಜಗನ್ಮಾತೆ ಯಾರನ್ನ ಸೆಲೆಕ್ಟ್ ಮಾಡಿರ್ತಾಳೆ ಈ ಒಂದು ವಿದ್ಯೆಗೆ ಇಲ್ಲಿ ಕೂತ್ಕೊಂಡು ಸೊ ನಾಲ್ಕಾರು ಜನಕ್ಕೆ ಗೈಡ್ ಮಾಡಕ್ಕೆ ಅಂದ್ರೆ ಎಕ್ಸ್ಟ್ರಾಡಿನರಿ ಹಾರೋಸ್ಕೋಪ್ಗಳಿರೋರ್ಗೆನೆ ಸೆಲೆಕ್ಟ್ ಮಾಡಿರ್ತಾರೆ. ಸೊ ಅದ್ರಲ್ಲಿ ನಿಮ್ಗೆ ಅರ್ಥ ಆಯ್ತು ಅಂತ ಹೇಳಿ. ನನ್ನ ಏಳು ವರ್ಷದ ಅನುಭವ, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಇರೋದು ಬರೀ ಐದು ವರ್ಷದಿಂದಾನೇ. ಇದು ಹಿಂದೆನೂ ನಂದು ಇನ್ನೊಂದು ಚಾನಲ್ ಇತ್ತು, ಎ ಆರ್ ಆರ್ ಅಸ್ಟ್ರಾಲಜಿ ಅಂತ ಹೇಳಿ, ಅದು ಕೆಲವ್ರಿಗೆ ಗೊತ್ತಿರುತ್ತೆ ರೆಗ್ಯುಲರ್ ಫಾಲೋವರ್ಸ್ಗೆ ಅದು. ಸೊ ಟೆಕ್ನಿಕಲ್ ಇಶ್ಯೂಸ್ ಇಂದ ಮತ್ತೆ ಇದು ಓಪನ್ ಆಗಿದೆ ಅಷ್ಟೇ, RichStars Astro. So classes numerology classes ಮಾತ್ರ ಮಾಡ್ತೀವಿ ನಮ್ಮ ಕಡೆಯಿಂದ, ಅಸ್ಟ್ರಾಲಜಿ ಕ್ಲಾಸಸ್ ಮಾಡೋದಿಲ್ಲ. ಯಾಕೆ ಅಂದ್ರೆ ಅಸ್ಟ್ರಾಲಜಿನಲ್ಲಿ ಕೆಲವೊಂದು ವಿಚಾರಗಳನ್ನ ಗುರುಗಳಾಗಿ ನಾವು ಹೇಳೋ ಹಾಗೆ ಇಲ್ಲ, ಅಂದ್ರೆ ಟೀಚರ್ ಆಗಿ, ಆಸ್ ಎ ಟೀಚರ್ ಆಗಿ ನಾನು ಹೇಳೋ ಹಾಗೆ ಇಲ್ಲ. ಬಟ್ ಹೇಳಿದನ್ನೆಲ್ಲ ಸ್ಟೂಡೆಂಟ್ಸು ಅರ್ಥ ಮಾಡ್ಕೊಳ್ಳೋದು ಇಲ್ಲ. ಯಾಕೆ ಹೇಳಿ, ಬರೀ ಅವ್ರ ಜಾತಕ, ಅವ್ರ ಮಕ್ಕಳ ಜಾತಕ, ಅವ್ರ ಹಸ್ಬೆಂಡ್ ವೈಫ್ ಇಷ್ಟೇ ಜಾತಕಕ್ಕೆ ಫೋಕಸ್ ಮಾಡ್ತಾರೆ. ಬಟ್ ಈ ಪ್ಲೇಸ್ ಅಲ್ಲಿ ಕೂತ್ಕೊಂಡಾಗ ಸಮಾಜದ ಎಲ್ಲರ ಜಾತಕ ಒಂದೇ ತರ ನಾವು ಅನಾಲಿಸಿಸ್ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ಬನ್ನಿ ಈ ಚಾರ್ಟ್ಗೆ ಬನ್ನಿ. ಮೊದಲನೇ ಪ್ರಶ್ನೆಗೆ ಬರೋಣ. ಎಸ್, ಫೋರ್ ಇಯರ್ಸ್ ಯಾಕೆ ಅಂತ ಕೇಳಿದೆ ಅಂತ ಹೇಳಿದೆ. ನಾನು D nine D twenty four ಎರಡೂ ತಗೊಂಡಿದ್ದೀನಿ, ನಿಮ್ಗೆ ಹೇಳ್ದೆ ನಾನು ಯಾಕೆ ಅಂತ. ಆ ಕೆಲವೊಂದು ಇಲ್ಲಿ ನಾನು ಹೇಳಲಿಕ್ಕೆ ಬರೋದಿಲ್ಲ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಹರಕೆ ಹರಕೆ ಮಾಡಿ ಮಗು ಪಡ್ಕೊಂಡಿದ್ದೀರಾ ಅಂತ ಯಾಕೆ ಕೇಳಿದೆ. ಅಗೈನ್ ಡಿ ನೈನ್ ಅಲ್ಲಿ ಕನ್ಫರ್ಮ್ ಆಯ್ತು, ಡಿ ಟ್ವೆಂಟಿ ಫೋರ್ ಅಲ್ಲಿ ಕನ್ಫರ್ಮ್ ಆಯ್ತು, ಪೆಂಡಿಂಗ್ ಕರ್ಮ ಅಂತ ಹೇಳಿ. ಓಕೆನಾ, ಏನ್ ಕರ್ಮ ಪೆಂಡಿಂಗ್ ಇದೆ ಅಂತ ಹೇಳಿ. ಹದಿಮೂರು ವರ್ಷ ಆದ ನಂತರ ಮಗುವಿಗೆ ಈಗ ವಿಪರೀತ ಆರೋಗ್ಯ ಸಮಸ್ಯೆ, ವಿಪರೀತ ಆರೋಗ್ಯ ಸಮಸ್ಯೆ. ಎರಡು ಸಾರಿ ಹೇಳಿದೀನಿ, ನೀವು ಅರ್ಥ ಮಾಡ್ಕೊಳ್ಳಿ, ಓಕೆನಾ. ಸೊ ಲಗ್ನ ಲಾರ್ಡ್ ಏಯ್ತ್ ಹೌಸ್ ಅಲ್ಲಿ ಇದೆ, ಕೇತು ಜೊತೆ ಇದೆ, ಗುರು ಜೊತೆ ಇದೆ. ಸೊ ಇವೆಲ್ಲ ಕತೆಗಳು ಇಲ್ಲ. D nine D twenty four clear ಆಗಿದೆ. ಇದು ಇದ್ರ ಹಿಂಟು ಕೂಡ ನಾನು ಅವ್ರಿಗೆ ಆಲ್ರೆಡಿ ಕೊಟ್ಟಿದ್ದೀನಿ, because husband strong ಆಗಿದ್ದಾರೆ ಅವರು. ಸೊ ಹಾಗಾಗಿ ನಾನು ಅಲ್ಲಿ ಏನಿದೆ ಅದು ಹೇಳಿದ್ದೀನಿ. ಸೊ ಇಷ್ಟೇ, ಎಷ್ಟು ಹೇಳ್ಬೇಕು ಅಷ್ಟು ನಾನು ಹೇಳಿದ್ದೀನಿ, ಓಕೆನಾ. ಬನ್ನಿ ನೋಡಿ, ಕೆಲವೊಂದು ಪೇರೆಂಟ್ಸ್ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ನಿಮಗೆ ಆ ಪರಿಸ್ಥಿತಿಗೆ ಹರಕೆಗಳನ್ನ ಮಾಡ್ಕೊಂಡಿರ್ತೀರಾ. ಏನೋ ಒಂದು ಹರಕೆ, ನಿಮ್ ಮಗನ್ಗೆ ಜಾಬ್ ಆಗ್ಲಿನೋ, ಅಥವಾ ಮದ್ವೆ ಆಗ್ಲಿನೋ, ಅಥವಾ ಅವ್ರ ಮಗು ಆಗ್ಲಿನೋ, ಅಥವಾ ನಿಮ್ ಮಕ್ಳು ಫಾರಿನ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ಲಿನೋ, ಅಥವಾ ನಿಮ್ ಹಸ್ಬೆಂಡ್ ಕುಡಿಯೋದ್ ಬಿಡ್ಬೇಕು, ಅಥವಾ ನಿಮ್ ವೈಫ್ ಹೇಳಿದ್ ಮಾತು ಕೇಳೋದು, ಅಥವಾ ಪ್ರಾಪರ್ಟಿ ಬರ್ಲಿ, ಏನೋ ಒಂದು ಹರಕೆ ಮಾಡ್ಕೊಂಡಿರ್ತೀರಾ. ಬಟ್ ಹರಕೆ ಆದ ನಂತರ ನೀವು ಮರ್ತೋಗಿರ್ತೀರಾ. ನೈಂಟಿ ಪರ್ಸೆಂಟ್ ಜನ ಮರ್ತೋಗಿರ್ತಾರೆ, ಟೆನ್ ಪರ್ಸೆಂಟ್ ಜನ ನೀಟಾಗಿ ನೆನ್ಪಿಟ್ಕೊಂಡು ಮಾಡಿರ್ತಾರೆ. ಇವ್ರ ಕೇಸಲ್ಲಿ ಇವರು ಹರಕೆ ಹೊತ್ಕೊಂಡಿದ್ದಾರೆ, ಬಟ್ ದೇವಿ ಅಂತ ನಾನು ಕ್ಲಿಯರ್ ಮಾಡಿದೀನಿ, ಅವ್ರಿಗೆ ಯಾವ ದೇವಿ ಅನ್ನೋದು ಕನ್ಫ್ಯೂಷನ್ ಇದೆ, ಅದಕ್ಕೇನೆ ಟೈಮ್ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಕ್ಲಿಯರಾ? ಸೊ ಹಾಗಾಗಿ ಸೊ ನೀವೇನಾದ್ರೂ ಹರಕೆಗಳು ಅಥವಾ ನೀವ್ ಯಾರಿಗಾದ್ರೂ ಪ್ರಾಮಿಸಸ್ ಮಾಡಿದ್ರು ಕೂಡ, see for example early age ಅಲ್ಲಿ ಒಂದು ಏಯ್ಟೀನ್ ಟು ಟ್ವೆಂಟಿ ಫೋರ್ ಈ ಏಜ್ ಅಲ್ಲಿ ತುಂಬಾ ಪ್ರಾಮಿಸಸ್ ಆಗಿರುತ್ತೆ, ತುಂಬಾ ಮಿಸ್ಟೇಕ್ಸ್ ಆಗಿರುತ್ತೆ ಪ್ರತಿಯೊಬ್ಬರದೂ. ಸೊ ಹಾಗಾಗಿ ಅಲ್ಲಿ ಏನ್ ಪ್ರಾಮಿಸ್ ಮಾಡಿರ್ತೀರಾ ಗೊತ್ತಿಲ್ಲ. ಸೊ ಅದಕ್ಕೆ ಹೇಳಿದ್ದು ಶುಕ್ರ ಮಹಾದಶ, ಗುರು ಮಹಾದಶ. ನಿಮಗೆ ಇದು ಇನ್ನೂ ಹಿಂಟ್ ಬೇಕು ಅಂತ ಹೇಳಿದ್ರೆ ರಾಜ ಬಲಿ, ಸೊ ಕಿಂಗ್ ಬಲಿ ಸ್ಟೋರಿ ಇದೆ ಅಲ್ವಾ, ಅದು ಒಂದ್ಸರಿ ನೀವು ಓದಿ ನಿಮ್ಗೆ ಅರ್ಥ ಆಗುತ್ತೆ. ಕಿಂಗ್ ಬಲಿ ಏನಂತ ಪ್ರಾಮಿಸ್ ಮಾಡ್ತಾರೆ ವಿಷ್ಣುವಿಗೆ ಅಲ್ವಾ. ಸೊ ಶುಕ್ರಾಚಾರ್ಯರು ಏನ್ ಹೇಳ್ತಾರೆ ಕಿಂಗ್ ಬಲಿಗೆ? ಅವ್ರು ಹೇಳಿದ್ರು ಅವ್ರು ಕೇಳೋ ಪರಿಸ್ಥಿತಿಲಿ ಇರೋದಿಲ್ಲ, ಯಾಕೆಂದ್ರೆ ಅದು ವಿಧಿ. ಸೊ ವಿಷ್ಣುವಿನ ಒಂದು ಒಂದು ಆಟ ಆಗಿರೋದ್ರಿಂದ, ಆಟ ಅನ್ನೋದಕ್ಕಿಂತ ಸೊ ಅದಕ್ಕೆ ಎಂಡಿಂಗ್ ಆಗ್ಬೇಕಲ್ವಾ. ಸೊ ಹಾಗಾಗಿ ಸೊ ಕಿಂಗ್ ಬಲಿ ಒಂದು ಸ್ಟೋರಿನ ನೀವು ಓದಿ ನಿಮ್ಗೆ ಅರ್ಥ ಆಗುತ್ತೆ, ಬುಕ್ಸ್ ಓದಿ ಅರ್ಥ ಆಗುತ್ತೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ.
ನಿಮಗೆ ಯಾರ್ಯಾರಿಗೆ ಶುಕ್ರ ಮಹಾದಶ ಗುರು ಮಹಾದಶ ನಡೀತಿದೆ, ಫ್ರೂಟ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಹಾರೋಸ್ಕೋಪ್ ಅಲ್ಲಿ ಸಮ್ ಲಾಕ್ಸ್, ಸಮ್ ಪೆಂಡಿಂಗ್ ಕರ್ಮ ಅನ್ನೋದು ಇದ್ದೇ ಇರುತ್ತೆ, ಪ್ರತಿಯೊಬ್ಬರಿಗೂ ಇರುತ್ತೆ. ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ಹೆವಿ ಪ್ರಾಬ್ಲಮ್ಸ್ ಕೊಡುತ್ತೆ. ಸೊ ಇವನ್ ಈ ಮಗುವಿಗೆ ಅಷ್ಟೇ, ಈ ಮಗುವಿಗೀಗ ಶುಕ್ರ ದಶ ಗುರು ದಶ ಇಲ್ಲ, ಶನಿ ದಶ ಇದೆ. ಆದ್ರೆ ಇದನ್ನ ನಾನ್ ಯಾಕೆ ಕೇಳ್ದೆ ಅಂತ ನಾನು ನಿಮ್ಗೆ ಹೇಳಿದ್ದೀನಲ್ವಾ, ಸೊ ಅದಕ್ಕೋಸ್ಕರ ನೀವು ಮಾಡೋ ಹರಕೆಗಳು ಮಕ್ಕಳ ಜೀವನಗಳಿಗೆ ತೊಂದರೆಗಳು ಉಂಟಾಗುತ್ತೆ. ತುಂಬಾ ಜನ ಹೆಣ್ಣು ಮಕ್ಳಿಗೆ ಮದ್ವೆ ಆದ್ಮೇಲೆ ಕನ್ಸೀವ್ ಆಗ್ಲಿಕ್ಕೆ ಆಗೋದಿಲ್ಲ, ಕನ್ಸೀವ್ ಆದ್ರೂ ಅದು ಬ್ರೇಕ್ಸ್ ಆಗ್ತಾ ಇರುತ್ತೆ, ಕ್ಯಾರಿ ಆಗೋದಿಲ್ಲ. ಇವನ್ ಮಕ್ಳು ಹುಟ್ಟಿದ್ರು ಹೆಲ್ತ್ ಇಶ್ಯೂಸ್ ಇರುತ್ತೆ, ಲಾಂಗ್ ಟರ್ಮ್ ಹೆಲ್ತ್ ಇಶ್ಯೂಸ್ ಇರುತ್ತೆ. ಸೊ ಮದ್ವೆ ಮಾಡುವಾಗ ನೀವ್ ಏನ್ ಕೇಳ್ತೀರಾ? ಮ್ಯಾಚ್ ಮೇಕಿಂಗ್ಗೆ ಬರೀ ಗಣಕೂಟ ಕೇಳ್ತೀರಾ, ದಶ ಕೇಳೋದಿಲ್ಲ, ಇವ್ರು ಹಿಂದೆ ಏನ್ ಹಿಸ್ಟ್ರಿ ಕೇಳೋದಿಲ್ಲ, ಅವ್ರದ್ದು ಹಿಸ್ಟ್ರಿ ಕೇಳೋದಿಲ್ಲ, ಯಾರಿಗೂ ಕೇಳೋ ಪೇಷನ್ಸೇ ಇರೋದಿಲ್ಲ. ಹೇಗಿದ್ರೆ ಹಾಗೆ ಆಗ್ಲಿ ಬಿಡಿ ಮೇಡಮ್ ಅಂತ ಹೇಳ್ತೀರಾ. ಈಗ ಸಫರ್ ಪಡೋದು ಯಾರು? ಇವರು ಕೂಡ ಮಗು ಹುಟ್ಲಿಕ್ಕೆ ಮುನ್ನ ಹರಕೆ ಮಾಡ್ಕೊಂಡಿದ್ದಾರೆ, ತುಂಬಾ ಅಂದ್ರೆ ತುಂಬಾ ಲೈಕ್ ಬೇಡಿ ಬೇಡಿ ಪಡ್ಕೊಂಡಿದ್ದಾರೆ ಈ ಮಗುಗೆ. ಸೊ ಬಟ್ ಆದ್ರೆ ಆ ಫಲ ಇವ್ರಿಗೆ ಸಿಗ್ತಾ ಇಲ್ವಲ್ಲ, ಫಲ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಸೊ ಏನ್ ಹರಕೆ ಹೊತ್ಕೊಂಡಿದ್ದೀರಾ ವಿತ್ ಇನ್ ತ್ರೀ ಇಯರ್ಸ್ ಅಲ್ಲಿ ನೀವು ಕ್ಲಿಯರ್ ಮಾಡ್ಕೊಳ್ಳಿ, ಮಗು ವಿಚಾರ ಅಥವಾ ಕೆಲ್ಸದ ವಿಚಾರ ಏನೇ ಆಗ್ಲಿ, ಓಕೆನಾ? ಅಂಡ್ ಎರಡನೇದು, ಸೊ ಎರಡನೇ ವಿಚಾರಕ್ಕೆ ಬರೋಣ. ಸೊ ನಮ್ಮ ಪೂರ್ವಿಕರು, ಪ್ರತಿಯೊಬ್ಬರ ಪೂರ್ವಿಕರು ನಾವು ರಾಹುವನ್ನೇ ಮೇಯ್ನ್ ಆಗಿ ತಗೊಂತೀವಿ. ಈಗ ಪಿತೃಪಕ್ಷ ಬೇರೆ ನಡೀತಿದೆ ಇನ್ನ ಇಪ್ಪತ್ತೊಂದನೇ ತಾರೀಕುವರೆಗೂನು. ನೋಡಿ, ರಾಹು ಎಲ್ಲಿದ್ದಾರೆ? Second house. So the dispositor sitting with the twelfth house, ಯಾರ ಜೊತೆ ಕೂತಿದ್ದಾರೆ? ಶನಿಯ ಜೊತೆ. ಸೊ ಇದು ನವಾಂಶದಲ್ಲಿ ಕೂಡ ಕನ್ಫರ್ಮ್ ಆಗ್ಬೇಕು. ಸೊ ಅವಾಗ್ಲೇನೆ ನಾವು ನೆಕ್ಸ್ಟ್ ಸ್ಟೆಪ್ ತಗೊಳಕ್ಕೆ ಸಾಧ್ಯ ಆಗುತ್ತೆ. ಎಸ್, ನವಾಂಶದಲ್ಲೂ ಕೂಡ ಕನ್ಫರ್ಮ್ ಆದ ನಂತರನೇ ನಾನು ಅವ್ರಿಗೆ ಪ್ರಶ್ನೆ ಕೇಳಿದೆ. ಸೊ ಹಾಗಾಗಿ ನಿಮ್ಮ ಕುಟುಂಬದಲ್ಲಿ ಸೊ ಈ ತರ ಘಟನೆ ನಡೆದಿದ್ಯಾ, ಅದಕ್ಕೋಸ್ಕರ ಈ ಮಗುಗೆ ಈ ತರ ಒಂದು ಹೆಲ್ತ್ ಇಶ್ಯೂಸು ಅಥವಾ ಈ ಫಲ ಏನ್ ನೀವು ಪೂರ್ತಿಯಾಗಿ ಅದನ್ನ ಪಡ್ಕೊಳ್ಳಿಕ್ ಆಗೋದಿಲ್ಲ ಅಂತ ಹೇಳಿ. ಸೊ ತುಂಬಾ ಜನ ಹೇಳ್ತಾರೆ, ಈಗ ಪುನೀತ್ ರಾಜ್ಕುಮಾರ್ ಸರ್ ಅವ್ರದ್ದು ಆ ತರ ಘಟನೆ ನಡೆದ ಮೇಲೆ ಎಲ್ಲಾರು ಜಾತಕ ವಿಶ್ಲೇಷಣೆ ಮಾಡ್ತಾರೆ ಅಥವಾ ಅವ್ರ ಅರ್ಲಿ ಏಜ್ಗೆ ಅವ್ರಿಗೆ ಗೊತ್ತಿತ್ತು ಅಂತ ಎಲ್ಲ ಹೇಳ್ತಾರೆ. ಬಟ್ ಯಾವಾಗ ಘಟನೆ ನಡೆಯುತ್ತೆ ನೀವು ಗಮನಿಸಿದೀರಾ? ನಾನು ವಿಡಿಯೋಸ್ ಎಕ್ಸ್ಪ್ಲೈನ್ ಮಾಡುವಾಗ ಏಜ್ ಮೆನ್ಷನ್ ಮಾಡ್ತೀನಿ, ಈ ಏಜ್ ಇಂದ ಈ ಏಜ್ ಯಾರಾದ್ರೂ ಇದ್ರೆ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ. ಇವನ್ ಈ ಜಾತಕನಿಗೂ ಕೂಡ ಅಂದ್ರೆ thirteen to twenty one age very bad. ಇಷ್ಟು ದೂರ ಕೊಟ್ಬಿಟ್ಟಾಗ ಅವ್ರಿಗೆ ಕಷ್ಟ ಆಗುತ್ತೆ. ಒಂಬತ್ತು ವರ್ಷ ನಾವು ಗ್ಯಾಪ್ ಕೊಟ್ಟಾಗ ಇದನ್ನ ಕಟ್ ಮಾಡಿ ನೋಡಿದಾಗ, ಡಿವೈಡೆಡ್ ಬೈ ಮಾಡಿದಾಗ fourteen to sixteen very bad ಇದೆ. ಸೊ ಹಾಗಾಗಿನೇ ಸೊ ಅದಕ್ಕೆ ಹೇಳೋದು, ಜಾತಕ ಅಂತ ಹೇಳಿದ್ರೆ ಕುಂಡ್ಲಿ ನೋಡ್ಬಿಟ್ಟು ನಂಗೆ ಸೆಕೆಂಡ್ ಹೌಸ್ ಅಲ್ಲಿ ಇದಿದೆ, ಥರ್ಡ್ ಹೌಸ್ ಅಲ್ಲಿ ಇದಿದೆ, ಸೊ ಈ ತರ ಎಲ್ಲ ಬರೋದಿಲ್ಲ. ಪ್ರತಿ ಒಂದು ವಿಚಾರಗಳು ಇರುತ್ತೆ. ನಮ್ಮ ಪೂರ್ವಿಕರು, ನಮ್ಮ ಹಿರಿಯರು ಮಾಡುವ ಪ್ರತಿ ಒಂದು ಕರ್ಮ, ನಮ್ಮ ತಂದೆ ತಾಯಿಗಳು ಮಾಡುವ, ಅದರಲ್ಲೂ ತಂದೆ ಮಾಡುವ ಪ್ರತಿ ಒಂದು ಕರ್ಮನು ಮಕ್ಕಳಿಗೆ ಅಟ್ಯಾಕ್ ಆಗುತ್ತೆ. ಅದರಲ್ಲೂ ಫಸ್ಟ್ ಮಗು ಅಂತೂ ಹೆವಿ ಸಫರ್ ಪಡುತ್ತೆ. ತುಂಬಾ ಒಳ್ಳೇದಾದ್ರೆ ಒಳ್ಳೇದಾಗುತ್ತೆ, ತುಂಬಾ ಕೆಟ್ಟದಾದ್ರೆ ತುಂಬಾ ಕೆಟ್ಟದಾಗುತ್ತೆ. ಸೊ ಹಾಗಾಗಿ ಸೊ ಬಟ್ ಈ ತರ ಜಾತಕಗಳನ್ನ ನೋಡಿದಾಗ ಕೆಲವರು ಹೇಳ್ತಾರೆ, ಹೇಳ್ಬೇಡಿ ಡೈರೆಕ್ಟ್ ಆಗಿ. ಬೇರೆ ಆಸ್ಟ್ರಾಲಜರ್ಸ್ ನನ್ಗೆ ಹೇಳ್ತಾರೆ, ನೀವು ಯಾಕೆ ಆ ತರ ಡೈರೆಕ್ಟ್ ಆಗಿ ಹೇಳ್ತೀರಾ, ಹೇಳಿದ್ರೆ ತಾನೇ ಗೊತ್ತಾಗುತ್ತೆ, ಮತ್ತೆ ಹೇಗ್ ಗೊತ್ತಾಗುತ್ತೆ ಅವ್ರಿಗೆ? ಸೊ ಹಾಗಾಗಿ ಹೇಳಬಾರ್ದು ಅನ್ನೋದು ಮತ್ತೆ ಕಲಿಯೋದೇನಕ್ಕೆ ಅಲ್ವಾ? ಸೊ ಹಾಗಾಗಿ ಇದು ಸ್ವಲ್ಪ ಎಕ್ಸ್ ತುಂಬಾ ಸೆನ್ಸಿಟಿವ್ ವಿಚಾರಗಳಾಗಿರೋದ್ರಿಂದ ಸೊ ಪಬ್ಲಿಕ್ ಅಲ್ಲಿ ಹೇಳ್ಬಾರ್ದು ನಿಜ, ಬಟ್ ನಿಮ್ಗೆ ಅರ್ಥ ಆಗ್ಬೇಕಲ್ವಾ? ಸೊ ಹಾಗಾಗಿ ನನ್ ಮಗಳು ಅಥವಾ ನನ್ ಮಗ I A S ಓದ್ಲಿ, ಡಾಕ್ಟರ್ ಆಗ್ಲಿ, ಅಲ್ಲಿವರೆಗೂ ಹೋಗಿರ್ತೀರಾ, ಇಲ್ಲೇ ನೋಡ್ಕೊಳ್ಳಿ ಫಸ್ಟ್, ಅಲ್ಲಿವರೆಗೂ ಅವ್ರು ಹೋಗ್ತಾರಾ ಅನ್ನೋದು ನಮ್ಗೆ ಮೇಯ್ನ್ಲಿ ತಿಳ್ಕೊಬೇಕಾಗುತ್ತೆ. ಸೊ ಹಾಗಾಗಿ ಈ ಜಾತಕದಲ್ಲಿ ಮಾಡಿರುವ ತಪ್ಪು ಏನು, ಪ್ರಾಮಿಸಸ್ ಮಾಡ್ಕೊಂಡಿದ್ದಾರೆ, ಪ್ರಾಮಿಸ್ನ ಫುಲ್ಫಿಲ್ಮೆಂಟ್ ಮಾಡ್ಲಿಲ್ಲ. ಈ ತರ ನೀವುಗಳು ಯಾರಾದ್ರೂ ಪ್ರಾಮಿಸಸ್ನ ಮಾಡ್ಕೊಂಡೋದ್ ಗೊತ್ತಾಗ್ತಾ ಇಲ್ಲ, ಅದ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಜಾತಕದಲ್ಲಿ ಡಿ ಟ್ವೆಂಟಿ ಫೋರ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದೆಲ್ಲ ನಮಗ್ ಗೊತ್ತಿಲ್ಲ ಮೇಡಮ್, ಸೊ ನಮ್ಗೆ ಗೊತ್ತಿರೋ ಜನ್ಮಕುಂಡಲಿ ಸ್ವಲ್ಪ ಬೇಸಿಕ್ ಅಂತ ಹೇಳಿದಾಗ ಕನ್ಸಲ್ಟ್ ಮಾಡ್ಕೋಬೇಕು ಅಷ್ಟೇನೆ. ಸೊ ಹಾಗಾಗಿ ನನಗೆ ಜ್ಯೋತಿಷ್ಯ ಗೊತ್ತು ಆ ಥಾಟ್ನ ಬಿಟ್ಬಿಡಿ, ನನಗೂ ಜ್ಯೋತಿಷ್ಯ ಗೊತ್ತಿಲ್ಲ, ಸೊ ಇನ್ನು ಕಲಿತಾನೆ ಇರ್ತೀವಿ. ಹಾಗಾಗಿ ಏಳು ವರ್ಷ ಎಲ್ಲ ಎಷ್ಟು ವರ್ಷ ಆದ್ರೂ ಕಲಿತಾನೆ ಇರ್ತೀವಿ. ಈ ಚಾರ್ಟ್ನ ಎಲ್ಲೇ ತಗೊಂಡು ಹೋದ್ರುನು ಸೊ ಇದು ಒಂದು ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ಲಿ ಸಾಕು, ಏನಂತ ಇದು ದೇವರ ಹತ್ರ ಬೇಡಿ ಬೇಡಿ ಹುಟ್ಟಿರೋ ಮಗುನ ಅಂತ ಹೇಳಿ. ಸೊ ಅದಕ್ಕೇನೆ ಹೇಳೋದು, it's not easy easy ಜ್ಯೋತಿಷ್ಯ ಅನ್ನೋದು ಅಷ್ಟು ಈಸಿ ಅಲ್ಲ. ನೀವು ಹೇಳಬಹುದು ಗುರು ಕಾಪಾಡ್ತಾರೆ, ಲಗ್ನಾಧಿಪತಿ ಜೊತೆ ಗುರು ಇದ್ದಾರೆ ಅಂತ ಹೇಳಿ. ಸೊ ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಫ್ರೀ will ಬಗ್ಗೆ ಯಾರೋ ಲಾಸ್ಟ್ ಟೈಮ್ ಕ್ವಶನ್ ಕೇಳಿದ್ರು. ಫ್ರೀ will ತುಂಬಾ ದೊಡ್ಡ ವಿಚಾರ, ಅದು ಪುಟ್ಟ ವಿಚಾರ ಅಲ್ಲ. ಸೊ ಅದಕ್ಕೋಸ್ಕರನೇ ಜಾತಕಗಳನ್ನ ನಾವು ಚೆಕ್ ಮಾಡಿಸ್ಕೋಬೇಕಾಗುತ್ತೆ, ಎಸ್ಪೆಷಲಿ ಮಕ್ಕಳು, ಈ ಏಜ್ ಮಕ್ಕಳು. ಸೊ ಖಂಡಿತ ಚೆಕ್ ಮಾಡಿಸ್ಕೊ. ಅವ್ರ ಪೇರೆಂಟ್ಸ್ ಅವ್ರಿಗೆ ಎಷ್ಟ ಕಷ್ಟಪಟ್ಟು ಸೊ ಸ್ಕೂಲ್ಸ್ಗೆ ಜಾಯಿನ್ ಮಾಡಿರ್ತೀರಾ, ರಿಚ್ ಸ್ಕೂಲಲ್ಲಿ ಹಾಕಿರ್ತೀರಾ, ಬಟ್ ಮಕ್ಕಳಿಗೆ ಓದಕ್ ಆಗ್ತಿರಲ್ಲ, ಅವ್ರಿಗೆ ಏನ್ ಸಮಸ್ಯೆ ಅಂತ ನೀವು ಅರ್ಥ ಮಾಡ್ಕೋತಿಲ್ಲ. ನೀವ್ ಎಷ್ಟು ಟ್ಯೂಷನ್ಗೆ ಹಾಕಿದ್ರು ಅಷ್ಟೇ, ನೀವ್ ಎಷ್ಟು ಕಾಸ್ಟ್ಲಿ ಸ್ಕೂಲ್ಗೆ ಹಾಕಿದ್ರು ಅಷ್ಟೇನೆ, ಅವ್ರ ಚಾರ್ಟಲ್ಲಿ ಏನಿದೆಯೋ ಅದೇನೆ. ಸೊ ಈ ಜಾತಕ ಕೂಡ ಸೊ ಫುಲ್ಫಿಲ್ಮೆಂಟ್ ಆಗ್ಲಿಲ್ಲ ಅವ್ರ ಹರಕೆಗಳು. ಯಾರು ದೇವ್ರಿಲ್ಲ ಅಂತೀರಾ ಅವ್ರು ಈ ವಿಡಿಯೋನ ನೋಡ್ಬೇಡಿ, ಓಕೆನಾ? ನೀವ್ ಹಾಗೆ ಇರಿ, ಬಟ್ ದೇವ್ರಿರೋದು ನಿಜ. ನಾವೇನೇ ಪ್ರಾಮಿಸ್ ಮಾಡಿದ್ರು ಅದು ಪ್ರಾಮಿಸ್ ಮಾಡಿದ ತಕ್ಷಣ ಹೊಡಿಯೋದಿಲ್ಲ, ಆ ಟೈಮ್ ಬರುತ್ತಲ್ಲ, ಅದಕ್ಕೆ ಹೇಳಿದ್ದು ಹೋಗಿ ಕಿಂಗ್ ಬಲಿ ಸ್ಟೋರಿ ಕೇಳಿ ಅಂತ ಹೇಳಿ. ಆ ಟೈಮ್ ಬಂದಾಗ ಹಾಕೊಂಡು ರುಬ್ಬುತ್ತೆ. ಸೊ ಹಾಗಾಗಿ ಇದು ಯಾರ್ದು ತಪ್ಪು ಯಾರ್ದು ಸರಿ ಅಂತ ಇಲ್ಲ. ಈ ಜಾತಕ ಪುನರ್ಜನ್ಮ ಜಾತಕ, ಇದು ಕೂಡ ಪುನರ್ಜನ್ಮ ಜಾತಕನೇ. ಸೊ ಹಾಗಾಗಿ ಬಂತು, ಕ್ಲಿಯರ್ ಆಯ್ತು, ಸೊ ಅಷ್ಟೇನೆ, ನೀನ್ ಗೊತ್ತಾಯ್ತು. ಸೊ ಹಾಗಾಗಿ ಇದೇ ತರ ನಿಮ್ಮ ಜಾತಕಗಳು ನೀವು ಚೆಕ್ ಮಾಡಿಸ್ಕೋಬೇಕು, ನಿಮ್ಮ ಮಕ್ಕಳ ಜಾತಕಗಳು ಅಂತ ಹೇಳಿದ್ರೆ ಒಂದು ಒಳ್ಳೆ ಗುರುಗಳ ಹತ್ರ ಕನ್ಸಲ್ಟ್ ಮಾಡ್ಕೊಳ್ಳಿ. ನನ್ನ ಹತ್ರನೇ ಕನ್ಸಲ್ಟ್ ಮಾಡ್ಬೇಕಂತ ನಾನು ಎಲ್ಲೂ ಹೇಳಿಲ್ಲ. ನಿಮ್ಗೆ ಯಾರು ಕಂಫರ್ಟ್ ಅನಿಸ್ತಾರೆ ಅವ್ರ ಹತ್ರ ಮಾಡಿ. ಅದು ಬಿಟ್ಬಿಟ್ಟು ಈ ಗ್ರಹ ಇಲ್ಲಿದೆ, ಈ ಗ್ರಹ ಇಲ್ಲಿದೆ, ಒಂಬತ್ತನೇ ಮನೆ ಸೂರ್ಯ, ಈ ತರ ಗೌರ್ಮೆಂಟ್ ಜಾಬ್ ಈ ತರ ಎಲ್ಲ ದಯವಿಟ್ಟು ಈ ತರ ಹೇಳೋ ಇದು ನೀವು ನನ್ನವರೆಗೂ ಬರೋ ಅವಶ್ಯಕತೆ ಇಲ್ಲ, ಇದು ಬಿಟ್ಟು ಬೇರೆ ಇದೆ. ಕ್ಲಿಯರಾ? ಅಗೈನ್ ರಾಹು ತುಂಬಾ ಜನಕ್ಕೆ ಸ್ಕಾರ್ಪಿಯೋದಲ್ಲಿರುತ್ತೆ. ಸ್ಕಾರ್ಪಿಯೋದಲ್ಲಿ ರಾಹು ಇದ್ರೆ ಆ, ಎಲ್ಲರಿಗೂ ಇದೇ ತರ ಇರೋದಿಲ್ಲ, ಬಟ್ ಅವರ ಪೂರ್ವಿಕರು ಹಿನ್ನೆಲೆ ಗೊತ್ತಾಗ್ತಾ ಇರುತ್ತೆ. ಅಗೈನ್ ಈ ಕಾಳಸರ್ಪ ಯೋಗ ಇದೆ, ದೋಷ ಇದೆ, ಇಲ್ಲೆಲ್ಲ ಹೋಗ್ಬೇಡಿ. ಅದಕ್ಕೆ ಹೇಳಿದ್ದು ಡಿ ಒನ್ ಇಂದ ನಿಮ್ಗೆ ಔಟರ್ ಲುಕ್ ಗೊತ್ತ ಔಟರ್ ಲುಕ್ ಗೊತ್ತಾಗುತ್ತೆ. So D nine, D ten, D twenty four ಅದು ಯಾವ ಡಿಪ್ ಯಾವ ಒಂದು ಅಂಶದಿಂದ ಬಂದಿದೆ ಅಂತ ಗೊತ್ತಾಗುತ್ತೆ. ಸ್ಕ್ಯಾನ್ ಮಾಡಿದಾಗೆಲ್ಲ ಅಲ್ವಾ ಬಾಡಿನಲ್ಲಿ ಏನ್ ಯಾವ ಪಾರ್ಟ್ ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಸೊ ಈ ಜಾತಕ ತುಂಬಾ ಜನ ತುಂಬಾ ಜಾತಕಗಳು ನಾನು ರಿಸರ್ಚ್ ಮಾಡಿದೀನಿ, ಅದು ಕೊಟ್ಟಿದ್ದೀನಿ, ಎಲ್ಲಾನು ಸಕ್ಸಸ್ಸೇ ಆಗಿದೆ. ಸಕ್ಸಸ್ ರೇಟ್ಗೆ ಹತ್ತಕ್ಕೆ ನೈನ್ ಸಕ್ಸಸ್ಸೇ ಆಗಿದೆ. Date of birth timings correct ಆಗಿರೋದು. ಸೊ ಇದು ಕೂಡ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಮಕ್ಕಳ ಜಾತಕನ ಒಂದ್ಸರಿ ತೋರ್ಸ್ಕೊಳ್ಳಿ. ಈ ಮಗುವಿನ ಹೆಸರು ಟಿ ಇಂದ ಇಟ್ಟಿದ್ದಾರೆ, ಟಿ ಸ್ಟಾರ್ಟಿಂಗ್ ಲೆಟರ್. ಸೊ ಅದಕ್ಕೆ ಬಡ್ಕೋತೀವಿ ಡಿ ಎಂ ಪಿ ಟಿ ಇಂದ ಇಡಬೇಡಿ ಇಡಬೇಡಿ. ಸೊ ಇಲ್ಲಿ ಬ್ಯಾಡ್ ಇದ್ರೇನೆ ಆ ತರ ಹೆಸರುಗಳು ಬರುತ್ತೆ, ಇಲ್ಲಿ ಗುಡ್ ಇದ್ರೆ ಅಲ್ಲಿ ಗುಡ್ ಹೆಸರು ಬರುತ್ತೆ. Simple concept. Again graphology ನಾನು ಹೇಳಿದ್ದೀನಿ, ಇದು ಗ್ರಾಫ್ ನೋಡಿದ್ರೆ ಗೊತ್ತಾಗುತ್ತೆ, ನಮ್ಮ ಸ್ಟೂಡೆಂಟ್ಸ್ಗೆ ಅರ್ಥ ಆಗುತ್ತೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿ. ಸೊ ಹಾಗಾಗಿ be careful. ಒಂದೊಂದ್ ಮಗು ಇರುತ್ತೆ, ಎರಡೆರಡು ಮಗು ಇರುತ್ತೆ. ಸೊ ನೀವ್ ಏನು ಕೊಡದೇ ಇದ್ರೂ ಪರವಾಗಿಲ್ಲ, ಅದೇನ್ ಕರ್ಮಸ್ ಇದೆಯೋ ಅದನ್ನ ಕ್ಲಿಯರ್ ಮಾಡ್ಬಿಟ್ಟು ಮಕ್ಳಿಗೆ ಒಂದೊಳ್ಳೆ ಎಜುಕೇಶನ್ ಕೊಡಿ, ಹೆಲ್ತ್ ಕೊಡಿ, ಎನಫ್. ಮಿಕ್ಕಿದವ್ರವ್ರು ನೋಡ್ಕೋತಾರೆ. So thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರಗಳು, ಧನ್ಯವಾದಗಳು.